ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ ಮಾಸದಲ್ಲಿ ಮಾಡಲೇಬೇಕಾದ ಈ ಒಂದು ದೀಪಾರಾಧನೆ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಈ ಕಾರ್ತಿಕ ಮಾಸದಲ್ಲಿ ಸೋಮವಾರದಂದು ಈ ದೀಪಾರಾಧನೆ ಮಾಡಿದರೆ ತುಂಬಾ ಒಳ್ಳೆಯದು. ಈ ದೀಪಾರಾಧನೆ ಮಾಡೋಕ್ಕಿಂತ ಮುಂಚೆ ಗಣಪತಿ ಹತ್ರ ಸಂಕಲ್ಪ ಮಾಡಿಕೊಂಡು ನೀವು ದೀಪಾರಾಧನೆಯನ್ನು ಮಾಡಬೇಕು. ನಾನಿಲ್ಲಿ ಯಾವ ದೀಪಾರಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ತುಂಬಾ ಒಳ್ಳೆಯದು. ಈ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಶಿವನಿಗೆ, ವಿಷ್ಣುವಿಗೆ ಹಾಗೂ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ದೀಪಾರಾಧನೆ. ಪ್ರತಿ ಕಾರ್ತಿಕ ಸೋಮವಾರದಲ್ಲಿ ಯಾವ ರೀತಿ ದೀಪಾರಾಧನೆ ಮಾಡೋದಂತ ತೋರಿಸ್ಕೊಡ್ತೀನಿ. ನೀವು ಮೊದಲಿಗೆ ಒಂದು ತಟ್ಟೆಯಲ್ಲಿ ಭತ್ತವನ್ನು ಹಾಕ್ಕೋಬೇಕು. ನೀವು ಭತ್ತನೂ ಹಾಕ್ಕೋಬಹುದು, ಇಲ್ಲಾಂದರೆ ಅಕ್ಕಿ ಸಹ ಹಾಕ್ಕೋಬಹುದು. ನೀವು ಇಲ್ಲಿ ಸ್ಟೀಲ್ ತಟ್ಟೆ ಉಪಯೋಗಿಸೋಕ್ಕಿಲ್ಲ, ಬೆಳ್ಳಿ, ತಾಮ್ರ, ಹಿತ್ತಲೆ, ಅಡಿಕೆ ತಟ್ಟೆನೂ ಸಹ ಉಪಯೋಗಿಸ್ಕೋಬಹುದು. ಈ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಯಾವ ಸಮಯದಲ್ಲಿ ನಾವು ಹಚ್ಚಬೇಕು ಅಂದರೆ, ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಬೇಕು. ಅಂದರೆ ಬೆಳಿಗ್ಗೆ ನಾಲ್ಕು ಮೂವತ್ತೈದರಿಂದ ಆರು ಗಂಟೆ ಒಳಗಡೆ ಈ ದೀಪಾರಾಧನೆಯನ್ನು ಮಾಡಬೇಕು. ನಮಗೆ ಬೆಳಿಗ್ಗೆ ಮಾಡೋಕ್ಕೆ ಆಗಲ್ಲ ಅನ್ನೋರು ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಗೋಧೂಳಿ ಸಮಯದಲ್ಲಿ ಸಹ ನೀವು ಈ ದೀಪವನ್ನು ಹಚ್ಚಬಹುದು. ಅದರಲ್ಲೂ ಪ್ರತಿದಿನ ಈ ಕಾರ್ತಿಕ ಮಾಸದಲ್ಲಿ ತುಳಸಿ ಗಿಡದ ಮುಂದೆ ನೆಲ್ಲಿಕಾಯಿ ದೀಪವನ್ನು ಹಚ್ಚಿ ಆರತಿಯನ್ನು ಮಾಡಬಹುದು. ಈ ರೀತಿ ತುಳಸಿ ಗಿಡದ ಮುಂದೆ ಆರತಿ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ, ದೈವಶಕ್ತಿ ಜಾಸ್ತಿ ಆಗುತ್ತೆ, ಮತ್ತು ಆ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗುತ್ತೆ. ಈ ಕಾರ್ತಿಕ ಮಾಸದಲ್ಲಿ ಬೆಟ್ಟದ ನೆಲ್ಲಿಕಾಯಿ ದಾನ ಮಾಡೋದ್ರಿಂದನೂ ತುಂಬಾ ಒಳ್ಳೆಯದಾಗುತ್ತೆ. ಯಾರಿಗೆಲ್ಲ ಒಡವೆಗಳು ಬ್ಯಾಂಕಲ್ಲಿದೆ, ಅದನ್ನ ಬಿಡಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ ಅನ್ನೋರು ಈ ಬೆಟ್ಟದ ನೆಲ್ಲಿಕಾಯಿ ದಾನ ಮಾಡಿ. ಈ ಕಾರ್ತಿಕ ಮಾಸದಲ್ಲಿ ಬೆಟ್ಟದ ನೆಲ್ಲಿಕಾಯಿ ದಾನ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ನೀವು ಬೇಗನೆ ಆ ಒಡವೆಗಳನ್ನೆಲ್ಲ ಬಿಡಿಸ್ಕೋಬಹುದು. ನೆಲ್ಲಿಕಾಯಿ ದಾನ ಮಾಡೋದ್ರಿಂದ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಆಗುತ್ತೆ, ಜೊತೆಗೆ ಅವರ ಅನುಗ್ರಹ ಕೂಡ ಸಿಗುತ್ತೆ, ಹಣದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಶ್ರೀ ಆದಿ ಶಂಕರಾಚಾರ್ಯರು ಬರೆದಿರುವಂತಹ ಕನಕಧಾರ ಸೂತ್ರ ಕೂಡ ಇದರಿಂದನೇ ರಚನೆಯಾಗಿದ್ದು, ಒಂದು ಒಣಗಿದ ಬೆಟ್ಟದ ನೆಲ್ಲಿಕಾಯನ್ನು ದಾನ ಮಾಡಿದ್ದಕ್ಕೆ ಆ ತಾಯಿಯ ಒಂದು ಕಷ್ಟವನ್ನು ನೀಗಿಸುವ ಸಲುವಾಗಿ ಕನಕಧಾರ ಸೂತ್ರವನ್ನು ರಚನೆ ಮಾಡಿ ಅದನ್ನು ಹಾಡಿ ಲಕ್ಷ್ಮಿಯನ್ನು ಸಂತೋಷಗೊಳಿಸಿ ಚಿನ್ನದ ನೆಲ್ಲಿಕಾಯಿ ಮಳೆಯನ್ನೇ ಸುರಿಸಿದಂಥವರು. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ಈ ಬೆಟ್ಟದ ನೆಲ್ಲಿಕಾಯಿ ದಾನಕ್ಕೆ ತುಂಬಾ ಮಹತ್ವವಿದೆ, ಹಾಗೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೀವು ಶುಕ್ರವಾರನೂ ಲಕ್ಷ್ಮೀ ಫೋಟೋದ ಮುಂದೆ ಈ ರೀತಿ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆ ಮಾಡಬಹುದು. ನೀವು ಶುಕ್ರವಾರ ಲಕ್ಷ್ಮೀ ಫೋಟೋಕ್ಕೆ ಮಾಡಿ, ಸೋಮವಾರ ಶಿವನ ಫೋಟೋದ ಮುಂದೆನೂ ಮಾಡಬಹುದು, ಶನಿವಾರ ವೆಂಕಟರಮಣನ ಮುಂದೆನೂ ಸಹ ಮಾಡಬಹುದು. ನೀವು ಯಾವ ಪೂಜೆ ಮಾಡಿದ್ರೂ ಒಂದು ಲೋಟ ನೀರಿಟ್ಟು ನೀವು ಈ ಪೂಜೆಯನ್ನು ಶುರು ಮಾಡ್ಕೋಬೇಕು.
ಆ ಪೂಜೆ ಎಲ್ಲ ಮುಗಿದ ಮೇಲೆ ಈ ನೀರನ್ನು ನೀವು ಕುಡಿಬೇಕು. ಆಗಲೇ ಈ ಪೂಜೆಯ ಸಂಪೂರ್ಣ ಫಲ ನಿಮಗೆ ಸಿಗುತ್ತದೆ. ಹಾಗಾಗಿ ಈ ಕಾರ್ತಿಕ ಮಾಸದಲ್ಲಿ ಪ್ರತಿ ವಾರನೂ ಎರಡು ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಿ. ನಾನಿಲ್ಲಿ ಈ ಬೆಟ್ಟದ ನೆಲ್ಲಿಕಾಯಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವರು ನಮ್ಮನೇಲಿರೋ ಐಶ್ವರ್ಯೇಶ್ವರನ ಫೋಟೋ. ಇಲ್ಲಿ ಕುಬೇರ ಅವರ ಹೆಂಡತಿ ಚಿತ್ರಲೇಖ ಐಶ್ವರ್ಯೇಶ್ವರನ ಹತ್ರ ವರ ತಗೊಳ್ತಾ ಇರೋದು. ಇದೇ ತಿಂಗಳು ಕಾರ್ತಿಕ ಮಾಸದಲ್ಲೇ ಕುಬೇರನಿಗೆ ವರ ಕೊಟ್ಟಿದ್ದು ಐಶ್ವರ್ಯೇಶ್ವರ. ಅದರಿಂದ ಪ್ರತಿಯೊಬ್ಬರು ಸಹ ಈ ಕಾರ್ತಿಕ ಮಾಸದಲ್ಲಿ ಎರಡು ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಿ. ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳು ಏನೇ ಇದ್ದರೂ ದೂರವಾಗುತ್ತೆ. ನಾನು ಇಲ್ಲಿ ಕಾರ್ತಿಕ ಸೋಮವಾರದ ದಿನ ನಾನು ಪೂಜೆ ಮಾಡಿರೋದು. ಎರಡು ಬೆಟ್ಟದ ನೆಲ್ಲಿಕಾಯಿ, ತುಪ್ಪದ ಬತ್ತಿ, ದೀಪ ಹಚ್ಚಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೂವಿಟ್ಕೊಳ್ಳಿ. ಮೊದಲು ಯಾವುದೇ ಪೂಜೆ ಇದ್ದರೂ ಮೊದಲು ಗಣಪತಿ ಪೂಜೆ ಆಗಬೇಕು. ಓಂ ನಮೋ ಗಂ ಗಣಪತಿಯೇ ನಮಃ ಅಂತೇಳಿ ಐದು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ ಹೇಳಿ ಗಣಪತಿ ಪೂಜೆ ಮಾಡ್ಕೊಳ್ಳಿ ಮೊದಲು. ಆಮೇಲೆ ನಮ್ಮ ಐಶ್ವರ್ಯೇಶ್ವರ, ಕುಬೇರ, ಚಿತ್ರಲೇಖನಿಗೆ ಓಂ ನಮಃ ಶಿವಾಯ ಅಂತೇಳಿ ಪೂಜೆಯನ್ನು ಮಾಡ್ಕೊಳ್ಳಿ. ಇಲ್ಲ ಅಂದರೆ ಓಂ ನಮೋ ಐಶ್ವರ್ಯೇಶ್ವರಾಯ ನಮಃ ಅಂತೇಳಿ ಪೂಜೆ ಮಾಡಿ. ಈ ಬೆಟ್ಟದ ನೆಲ್ಲಿಕಾಯಿಗೂ ಸಹ ನೀವು ಓಂ ನಮೋ ಲಕ್ಷ್ಮೀನಾರಾಯಣಾಯ ಅಂತೇಳಿ ಒಂಬತ್ತು ಬಾರಿ, ಹನ್ನೊಂದು ಬಾರಿ, ಐದು ಬಾರಿ ಪೂಜೆ ಮಾಡ್ಕೋಬೇಕು. ಇಲ್ಲಿ ಒಂದು ಲೋಟ ನೀರಿಟ್ಕೊಂಡಿದ್ದೀನಿ. ಈ ಪೂಜೆ ಎಲ್ಲ ಆದ ನಂತರ ಈ ನೀರನ್ನು ನೀವು ಯಾರು ಪೂಜೆ ಮಾಡಿರ್ತೀರೋ ಅವರು ಕುಡಿಬೇಕು. ಈಗ ಓಂ ನಮೋ ಐಶ್ವರ್ಯೇಶ್ವರಾಯ ನಮಃ ಅಂತೇಳಿ ಹನ್ನೊಂದು ಬಾರಿ, ಒಂಬತ್ತು ಬಾರಿ, ಐದು ಬಾರಿ ಈ ರೀತಿ ಆರತಿಯನ್ನು ಮಾಡಿ. ಈ ಆರತಿ ಆದಮೇಲೆ ತುಳಸಿ ಗಿಡಕ್ಕೆ ಹೋಗಿ ಓಂ ನಮೋ ಲಕ್ಷ್ಮೀನಾರಾಯಣಾಯ ಅಂತೇಳಿ ಅಲ್ಲೂ ಅಷ್ಟೇ ಹನ್ನೊಂದು ಬಾರಿ, ಒಂಬತ್ತು ಬಾರಿ, ಐದು ಬಾರಿ ಆರತಿಯನ್ನು ಮಾಡುವಂಥದ್ದು. ಇಲ್ಲಿ ನೀವು ಪ್ರಸಾದಕ್ಕೆ ಅವಲಕ್ಕಿ, ಹಾಲು, ಹಣ್ಣು ನೈವೇದ್ಯವಾಗಿ ಇಡಬಹುದು. ನೀವು ಈ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚಿ ಶಿವನಿಗೆ ಈ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡೋಕ್ಕೆ ಆಗೋಲ್ಲ ಅನ್ನೋರು ಒಂದು ವಾರ ಸೋಮವಾರ ಆದರೂ ನೀವು ಈ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಿ, ತುಂಬಾ ಒಳ್ಳೆಯದು. ನಮಗೆ ಪ್ರತಿ ಸೋಮವಾರನೂ ಮಾಡೋಕ್ಕಾಗಲ್ಲ ಅನ್ನೋರು ಒಂದು ವಾರ ಆದರೂ ಮಾಡಿ. ಆ ಶಿವ, ಪಾರ್ವತಿ, ಲಕ್ಷ್ಮೀ, ನಾರಾಯಣ, ಕುಬೇರ, ಚಿತ್ರಲೇಖ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಇರಲಿ. ಎಲ್ಲರಿಗೂ ನಮಸ್ತೆ.